ಗ್ರಾಮಕ್ಕೆ ತೆರಳುವುದಕ್ಕೆ ಬಸ್ ಇಲ್ಲದೆ ಪುಟಾಣಿಗಳು ಕಣ್ಣೀರಿಟ್ಟಂತಹ ಘಟನೆ ನಡೆದಿದೆ. ಕಣ್ಣೀರಿಡುತ್ತಲೇ ಧರಣಿ ಕೂತಿದ್ದಾರೆ ಮಕ್ಕಳು. ಪಾಂಡವಪುರ ಪಟ್ಟಣದ K S R T C bus ನಿಲ್ದಾಣದಲ್ಲಿ ನಡೆದಿರುವಂತಹ ಘಟನೆ ಇದು. ತಡರಾತ್ರಿ ಆದರೂ ಗ್ರಾಮಕ್ಕೆ ಬಸ್ ಇಲ್ಲದೆ ಮಕ್ಕಳು ಅಳ್ತಾ ಕೂತಿದ್ರು. ಮಕ್ಕಳ ಕಣ್ಣೀರಿಗೂ ಬಸ್ ನಿಲ್ದಾಣದ ನಿಯಂತ್ರಣ ಅಧಿಕಾರಿ ಕರಗಲೇ ಇಲ್ಲ. ಗ್ರಾಮಕ್ಕೆ ತೆರಳೋದಕ್ಕೆ ಬಸ್ ಇಲ್ಲದೆ ವಿದ್ಯಾರ್ಥಿಗಳ ಗೋಳಾಟವನ್ನು ನಿಜಕ್ಕೂ ನೋಡೋದಕ್ಕೆ ಅಸಾಧ್ಯ. ಪುಟಾಣಿ ಮಕ್ಕಳು ಬಸ್ಸನ್ನು ತಡೆದು ಕಣ್ಣೀರು ಹಾಕಿದ್ದಾರೆ. ನೀವು ಈ ದೃಶ್ಯದಲ್ಲಿ ಗಮನಿಸಬಹುದು, ಪಾಂಡವಪುರ ಪಟ್ಟಣದ K S R T C bus ನಿಲ್ದಾಣದಲ್ಲಿ ಆಗಿರುವಂತಹ ಘಟನೆ. ಬಸ್ ಕಳಿಸದೇ ಇದ್ದದ್ರಿಂದ ಬಸ್ ತಡೆದು ಪುಟಾಣಿಗಳು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಪುಟಾಣಿಗಳ ಪ್ರತಿಭಟನೆಯನ್ನ ಪೊಲೀಸ್ ಕರೆಸಿ ಹತ್ತಿಕ್ಕುವ ಪ್ರಯತ್ನಕ್ಕೂ ಕೂಡ ಅಲ್ಲಿದ್ದಂತಹ K S R T C ನಿಯಂತ್ರಣ ಅಧಿಕಾರಿ ಮುಂದಾಗಿದ್ದಾರೆ. ಕಣ್ಣೀರಿಟ್ಟು ಗೋಳಿಡಬೇಕಾ ಈ ಪುಟ್ಟ ಪುಟ್ಟ ಮಕ್ಕಳು? ಬಸ್ಸಲ್ಲಿ ಉಚಿತವಾಗಿ ಪ್ರಯಾಣ ಮಾಡುವ ಒಂದು ಸಿಚುವೇಶನ್ ಇದ್ದರೂ, ಶಕ್ತಿ ಯೋಜನೆ ಅಂತಿದ್ರೂ ಕೂಡ ಸೂಕ್ತ ರೀತಿಯ ಬಸ್ ವ್ಯವಸ್ಥೆ ಅನ್ನೋದು ಬಹುತೇಕ ಗ್ರಾಮಗಳಿಗಿಲ್ಲ. ಅದರ ಒಂದು ಪರಿಣಾಮವನ್ನು ನೀವು ನೋಡ್ತಾ ಇದ್ದೀರಿ. ಅಲ್ಲಿರುವಂಥ ಪುಟ್ಟ ಪುಟ್ಟ ಮಕ್ಕಳು ಕಣ್ಣೀರಿಟ್ಟು ಗಲಾಟೆ ಮಾಡ್ತಾ ಇದ್ರು ಕೂಡ K S R T C ನಿಯಂತ್ರಣ ಅಧಿಕಾರಿಗಳಿಗೆ ಮನಸ್ಸೇ ಇಲ್ವಾ, ಮನಸ್ಸು ಕಲ್ಲಾಗಿತ್ತಾ, ಆ ಕಲ್ಲು ಕರಗಲೇ ಇಲ್ವಾ ಅನ್ನುವಂಥ ಪ್ರಶ್ನೆ. ನೋಡಿ, ಆ ಬಸ್ಸನ್ನು ತಡೆದು ಮಕ್ಕಳು ಪ್ರತಿಭಟಿಸ್ತಾ ಇದ್ದಾರೆ. ಮಕ್ಕಳಿಗೆ ಬಸ್ ವ್ಯವಸ್ಥೆ ಮಾಡುವಂತೆ ಕೇಳಿದ್ರು ಕೂಡ ಆ ಅಧಿಕಾರಿಯ ಮನಸ್ಸು ಕರಗಲೇ ಇಲ್ಲ. ನಿಲ್ದಾಣದಲ್ಲಿದ್ದ ಸಾರ್ವಜನಿಕರು ಹೇಳಿದ್ರು ಕೂಡ ಯಾವುದೇ ರೀತಿಯ ಕ್ರಮವನ್ನು ಅಧಿಕಾರಿಯಲ್ಲಿ ತಗೊಂಡಿಲ್ಲ. ಪುಟಾಣಿಗಳ ಪ್ರತಿಭಟನೆಯನ್ನ ಪೊಲೀಸರನ್ನ ಕರೆಸಿ ಹತ್ತಿಕ್ಕುವಂತಹ ಒಂದು ಧೋರಣೆ ಆ ನಿಯಂತ್ರಣ ಅಧಿಕಾರಿಯಲ್ಲಿತ್ತು. ಆದರೆ ಆ ನಿಯಂತ್ರಣಾಧಿಕಾರಿಯು ಮನುಷ್ಯನೇ, ಆತನಿಗೂ ಮಕ್ಕಳಿರ್ತಾರೆ, ಬರುವಂಥ ಪೊಲೀಸರಿಗೂ ಮಕ್ಕಳಿರ್ತಾರೆ, ಅವರೂ ಮನುಷ್ಯರೇ. ಆದರೆ ಅವ್ರು ಯಾರಿಗೂ ಕೂಡ ಮನಸ್ಸೇ ಇಲ್ವಾ? ಈ ಪುಟಾಣಿಗಳ ನೋವನ್ನು ಕೇಳೋದಕ್ಕೆ ಅಲ್ಲಿ ಯಾರೂ ಇರಲಿಲ್ವಾ ಅನ್ನೋದೇ ಸದ್ಯದ ಪ್ರಶ್ನೆ.
ಅಳ್ತವೆ, ಅಳ್ತವೆ ಕಣೆ ಮರಿಯ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.